ವಿದೇಶದಲ್ಲಿ ಹೋಗಿ rahul gandhi ಆಡಿದ ಮಾತುಗಳು ಅಂದ್ರೆ, ಭಾರತ ನಾಲ್ಕು ಜನರನ್ನ ಮಾತ್ರ ಶ್ರೀಮಂತರನ್ನ ಭಾರತ ಸರ್ಕಾರ ಸಾಕ್ತಾ ಇದೆ, ಪ್ರಜಾಪ್ರಭುತ್ವದ ಮೇಲೆ ಭಾರತದಲ್ಲಿ ದಾಳಿ ಆಗ್ತಾ ಇದೆ, ಹಾಗೆ ಭಾರತದಲ್ಲಿ ಕೇಂದ್ರದ ಮಟ್ಟದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ದೊಡ್ಡದಾಗಿ ಅಂತ. ಈ ಮೂರೂ ವಿಚಾರಗಳಿಗೆ ಯಾವುದಾದ್ರೂ ದಾಖಲೆಗಳನ್ನ rahul gandhi ಒದಗಿಸ್ತಾರಾ ಅಂದ್ರೆ ಅವ್ರು ಅದಕ್ಕೆ ದಾಖಲೆಗಳನ್ನು ಕೊಡೋದಿಕ್ಕೆ ರೆಡಿ ಇಲ್ಲ, ಬರೀ ಭಾಷಣ ಮಾಡ್ತಾರೆ. rahul gandhiಯ ಮಾತುಗಳು ಹಿಡಿತದಲ್ಲಿರಬೇಕು, ಯಾಕಂದ್ರೆ ಅವರು ವಿರೋಧ ಪಕ್ಷದ ನಾಯಕರು. rahul gandhi ವಿದೇಶದಲ್ಲಿ ಮಾತನಾಡುವಾಗ ಪ್ರಬುದ್ಧವಾಗಿ ಮಾತಾಡಬೇಕು, ಯಾಕಂದ್ರೆ rahul gandhi ವಿರೋಧ ಪಕ್ಷದ ನಾಯಕರು. rahul gandhi ಒಬ್ಬ ಸಾಮಾನ್ಯ ಸಂಸದ ಆಗಿದ್ದಾಗ ಅಥವಾ ಕಾಂಗ್ರೆಸ್ ಪಕ್ಷದ ನಾಯಕ ಅಥವಾ ಕಾಂಗ್ರೆಸ್ನ ಎ ಐ ಸಿ ಸಿ ಅಧ್ಯಕ್ಷ ಇದೆಲ್ಲ ಆಗಿದ್ದಾಗ ಯಾರೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ rahul gandhi ಏನು ಮಾತಾಡ್ತಾರೆ ಅಂತ. ಅದಕ್ಕೆ ವಿದೇಶದಲ್ಲಿ ದೊಡ್ಡ ಮಹತ್ವ ಕೂಡ ಸಿಗೋದಿಲ್ಲ. ಬಿಜೆಪಿ ಯಾಕಿಷ್ಟು ತಲೆ ಕೆಡಿಸ್ಕೋತಾ ಇದೆ ಈಗ rahul gandhi ವಿದೇಶದಲ್ಲಿ ಮಾತಾಡ್ತಾ ಇರೋದ್ರ ಬಗ್ಗೆ? ಬಿಜೆಪಿಗೆ ಕಾಂಗ್ರೆಸ್ ತೊಂಬತ್ತೊಂಬತ್ತು ಸ್ಥಾನ ಗಳಿಸಿ ಮುಂದಿನ ಬಾರಿ ದೊಡ್ಡ ಬಿಜೆಪಿಗೆ ಥ್ರೆಟ್ ಆಗ್ಬಿಡುತ್ತೆ ಅಥವಾ ಎನ್ ಡಿ ಎಗೆ ದೊಡ್ಡ ಥ್ರೆಟ್ ಆಗುತ್ತೆ, ಆ ಕಾರಣಕ್ಕೆ rahul gandhiನ ವಿರೋಧ ಮಾಡಬೇಕು ಅಂತ ಮಾಡ್ತಾ ಇದ್ದಾರಾ? ಅಲ್ಲ, ಬಿಜೆಪಿಯವರು ತಮ್ಮ ನಿಲುವನ್ನ ಹೇಳ್ತಾ ಇದ್ದಾರೆ. ಯಾವುದೇ ನಾಯಕ, ವಿರೋಧ ಪಕ್ಷದ ನಾಯಕ ಆಗಿದ್ದವರು ಭಾರತದಲ್ಲಿ ಇಲ್ಲಿಯವರೆಗೂ ವಿದೇಶಕ್ಕೆ ಹೋಗಿ ಭಾರತದ ಬಗ್ಗೆ ಬಾಯಿಗೆ ಬಂದಂತೆ ಮಾತಾಡಿರ್ಲಿಲ್ಲ. ಇದು rahul gandhiಯ ಅಪ್ರಬುದ್ಧತೆ. rahul gandhi ಅವ್ರನ್ನ ಒಬ್ಬ ಪಪ್ಪು ಅಂತ ಹಿಂದೆ ಕರಿತಾ ಇದ್ದಿದ್ದು, ಇತ್ತೀಚೆಗೆ ಅದರ ಬಗ್ಗೆ ಒಂದಷ್ಟು ಆ ದನಿಗಳು ಕಡಿಮೆ ಆಗಿತ್ತು. ಯಾಕಂದ್ರೆ rahul gandhi ಕೂಡ ಮೂರು ಬಾರಿ ಸಂಸದರಾಗಿ ಈಗ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಈಗಲೂ ಕೂಡ ಅದೇ ರೀತಿಯಲ್ಲಿ ಬೈಕ್ ಯಾಕೆ ನೂರು ಕೆ ಜಿ ತೂಗುತ್ತೆ, ಕಾರ್ ಯಾಕೆ ಮೂರು ಸಾವಿರ ಕೆ ಜಿ ತೂಗುತ್ತೆ ಅನ್ನೋ ರೀತಿ ಮಾತಾಡಿ ಯಾವುದಕ್ಕೆ ಯಾವುದನ್ನು ಹೋಲಿಕೆ ಕೊಡಬೇಕು ಅಂತ ಗೊತ್ತಾಗದೆ ಪೆದ್ದು ಪೆದ್ದಾಗಿ ಮಾತಾಡೋದಾದ್ರೆ ಇದು ವಿದೇಶದಲ್ಲಿ ಭಾರತಕ್ಕೆ rahul gandhi ಮಾಡುವಂಥ ಅವಮಾನ. ಅಂದ್ರೆ ಯಾವ ರೀತಿಯಲ್ಲಿ ಅವಮಾನ ಅನ್ನೋದನ್ನು ನೀವಿಲ್ಲಿ ಯೋಚನೆ ಮಾಡಬೇಕು. ಭಾರತದಲ್ಲಿ ಬಡತನ ಇದೆ, ನಿರುದ್ಯೋಗ ಇದೆ, ಇದೆಲ್ಲ ಅವಮಾನ. ಭಾರತದ ವಿರೋಧ ಪಕ್ಷದ ನಾಯಕ ತನ್ನ ದೇಶದ ಬಗ್ಗೆ ಏನು ಮಾತಾಡ್ತಾ ಇದ್ದಾನೆ ಅಂತ ಅನ್ನೋದನ್ನು ಜಗತ್ತು ನೋಡ್ತಾ ಇದೆ. ಅಂದ್ರೆ ಭಾರತದ ವಿರೋಧ ಪಕ್ಷದ ನಾಯಕರು ಭಾರತದ ನಡೆಯನ್ನ ಯಾವ ರೀತಿ ಅಲ್ಲಿ ನಿಲುವುಗಳನ್ನ ಇಡ್ತಾ ಇದ್ದಾರೆ ಅಂದ್ರೆ ಭಾರತದ ವಿರುದ್ಧವಾಗಿಯೇ ಇಡ್ತಾ ಇದ್ದಾರಲ್ಲ. ಈ ಹಿಂದಿನ ಯಾವುದೇ ವಿಪಕ್ಷ ನಾಯಕರು ಹೀಗೆ ಮಾತಾಡಿರ್ಲಿಲ್ಲ ಅಂತ ಕಾನೂನು ಸಚಿವ ಕಿರಣ್ ರಿಜಿಜು ಹೇಳ್ತಾ ಇದ್ದಾರೆ. ಅದು IndiraGandhi ಕೂಡ ವಿರೋಧ ಪಕ್ಷದ ನಾಯಕರಾಗಿದ್ರು, ಆಗ ಕೂಡ ಈ ರೀತಿಯ ನಿಲುವುಗಳು ನಡೆಗಳು ಇರಲಿಲ್ಲ. ಅವ್ರನ್ನ ಕೂಡ ವಿದೇಶದಲ್ಲಿ ಕೇಳಲಾಗಿತ್ತು, ಅಲ್ಲಿ ಭಾರತದಲ್ಲಿರುವಂಥ ಸರ್ಕಾರ ನಿಮ್ಮ ವಿರುದ್ಧ ಪಿತೂರಿ ಮಾಡ್ತಾ ಇದೆಯಾ ಅಂತ. ಅದಕ್ಕೆ ಅವರು ಆ ರೀತಿ ನಾನು ಭಾರತದ ಬಗ್ಗೆ ಭಾರತದ ಹೊರಗೆ ಬಂದು ತಪ್ಪಾಗಿ ಯಾವತ್ತೂ ಮಾತಾಡ್ಲಾರೆ ಅನ್ನೋ ಮಾತನ್ನು ಹೇಳಿದ್ರು. ಆವತ್ತು IndiraGandhi ಹೇಳಿದಂಥ ಐವತ್ತು ವರ್ಷಗಳ ಹಿಂದೆ ಹೇಳಿದಂಥ ಮಾತು ಇವತ್ತು rahul gandhiಗೆ ಈ ವೇಗದ ಜಗತ್ತಿನಲ್ಲಿ ಕೂಡ ಅರ್ಥ ಆಗ್ಲಿಲ್ವಾ, ಅನುಭವಕ್ಕೆ ಬರಲಿಲ್ವಾ? ಅದನ್ನು ಪ್ರಶ್ನೆ ಕೇಳ್ತಾ ಇದೆ ಬಿಜೆಪಿ. ಒಬ್ಬ ವಿರೋಧ ಪಕ್ಷದ ನಾಯಕ ಆಗಿ ತನ್ನ ಘನತೆಯನ್ನು ಹೆಚ್ಚಿಸಿಕೊಳ್ಳುವಂಥ ಮಾತನ್ನ ಜಗತ್ತಿನ ಮುಂದೆ ಆಡಬೇಕು. ಕಳೆದ ಐದು ವರ್ಷ ಹಿಂದೆ ಅಥವಾ ಒಂದು ಹತ್ತು ವರ್ಷಗಳ ಹಿಂದೆ ರಾಹುಲ್ ಗಾಂಧಿ ವಿದೇಶಗಳಲ್ಲಿ ಹೋಗಿ ಭಾರತದಲ್ಲಿ ಬಡತನ ಇದೆ, ನಿರುದ್ಯೋಗ ಇದೆ ಅಂತ ಪದೇ ಪದೇ ಬಡ್ಕೋತಾ ಇದ್ರು. ಆದರೆ ಅದಕ್ಕೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅಲ್ಲ, ವಿಶ್ವಸಂಸ್ಥೆನೇ ಉತ್ತರ ಕೊಟ್ಟಿದೆ. ವಿಶ್ವಸಂಸ್ಥೆನೇ ರಾಹುಲ್ ಗಾಂಧಿಗೆ ಹೇಳುತ್ತೆ, ಅಂದರೆ ದಾಖಲೆಗಳಲ್ಲಿ ಏನು ಬರುತ್ತೆ ಅಂದರೆ ಭಾರತದಲ್ಲಿ ನಿರಂತರವಾಗಿ ಕಡು ಬಡತನದಿಂದ ಜನ ಹೊರಗೆ ಬರ್ತಾ ಇದ್ದಾರೆ, ಭಾರತದಲ್ಲಿ ಸ್ವಚ್ಛತೆ ಇಲ್ಲದೆ ಕುಡಿಯುವ ಒಳ್ಳೆ ನೀರಿಲ್ಲದೆ ಪ್ರಾಣ ಕಳ್ಕೊಳ್ತಾ ಇರುವವರ ಸಂಖ್ಯೆ ಹದಿನಾಲ್ಕು ಲಕ್ಷಕ್ಕಿಂತ ಹೆಚ್ಚಿತ್ತು, ಅದೀಗ ಕಡಿಮೆ ಆಗಿದೆ ಜಲ್ ಜೀವನ್ ಮಿಷನ್ನ ನಂತರ. ಭಾರತದಲ್ಲಿ ಪ್ರತಿ ಮನೆಯಲ್ಲಿ ಕೂಡ ವಿದ್ಯುತ್ ಸಂಪರ್ಕ ಸಿಕ್ಕಿದಾಗಿನಿಂದ ಭಾರತದಲ್ಲಿ ಶಿಕ್ಷಣದ ಏನು ಮಟ್ಟ ಹೆಚ್ಚಾಗ್ತಾ ಇದೆ. ಇದನ್ನ ಜಾಗತಿಕ ರಿಪೋರ್ಟ್ಗಳು ಹೇಳ್ತಾ ಇದ್ದಾವೆ. ರಾಹುಲ್ ಗಾಂಧಿಗೆ ಪ್ರತಿ ಎದುರುಗಡೆ ಇರುವಂಥ ಪಕ್ಷವನ್ನ ಪ್ರತಿಪಕ್ಷವಾಗಿ ಟಾರ್ಗೆಟ್ ಮಾಡೋದಕ್ಕೆ ಯಾವುದಾದ್ರೂ ಒಂದು ವಿಷಯ ಬೇಕು ಅನ್ನುವ ಕಾರಣಕ್ಕೆ ಏನು ವಿದೇಶದಲ್ಲಿ ಹೋಗಿ ರಾಹುಲ್ ಗಾಂಧಿ ಆಡಿದ ಮಾತುಗಳು ಅಂದರೆ, ಭಾರತ ನಾಲ್ಕು ಜನರನ್ನ ಮಾತ್ರ ಶ್ರೀಮಂತರನ್ನ ಭಾರತ ಸರ್ಕಾರ ಸಾಕ್ತಾ ಇದೆ, ಪ್ರಜಾಪ್ರಭುತ್ವದ ಮೇಲೆ ಭಾರತದಲ್ಲಿ ದಾಳಿ ಆಗ್ತಾ ಇದೆ, ಹಾಗೆ ಭಾರತದಲ್ಲಿ ಕೇಂದ್ರದ ಮಟ್ಟದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ದೊಡ್ಡದಾಗಿ ಅಂತ. ಈ ಮೂರೂ ವಿಚಾರಗಳಿಗೆ ಯಾವುದಾದ್ರೂ ದಾಖಲೆಗಳನ್ನು ರಾಹುಲ್ ಗಾಂಧಿ ಒದಗಿಸ್ತಾರಾ ಅಂದರೆ ಅವರು ಅದಕ್ಕೆ ದಾಖಲೆಗಳನ್ನು ಕೊಡೋದಕ್ಕೆ ರೆಡಿ ಇಲ್ಲ. ಬರೀ ಭಾಷಣ ಮಾಡ್ತಾರೆ. ಭಾಷಣ ಮಾಡೋದಕ್ಕೆ ರಾಹುಲ್ ಗಾಂಧಿ ಹೋಗ್ಲಿ, ಅದಕ್ಕಾದರೂ ಸ್ಪಷ್ಟತೆ ಇಟ್ಕೊಂಡಿದ್ದಾರೆ ಅಂದರೆ ಆ ಭಾಷಣಕ್ಕೂ ಸ್ಪಷ್ಟತೆ ಇಲ್ಲ. ಅವರು ಯಾವುದನ್ನೋ ಬಿ ಜೆ ಪಿ ಅಧಿಕಾರದಲ್ಲಿ ಯಾವ ರಾಜ್ಯಗಳಲ್ಲಿ ತಾನೇ ಅಧಿಕಾರದಲ್ಲಿಲ್ವೋ ಅವರ ಮೇಲೆ ಒತ್ತಡನ ಹೇರ್ತಾ ಇದೆ. ಅಂದರೆ ತಮಿಳುನಾಡು, ಕರ್ನಾಟಕ, ಪಶ್ಚಿಮ ಬಂಗಾಲ್, ತೆಲಂಗಾಣ ಇಂಥ ರಾಜ್ಯಗಳ ಮೇಲೆ ಒತ್ತಡವನ್ನು ಹೇರ್ತಾ ಇದೆ, ಅವರಿಗೆ ಟ್ಯಾಕ್ಸನ್ನು ಹೆಚ್ಚಾಗಿ ಶೇರ್ ಮಾಡ್ತಾ ಇಲ್ಲ ಅನ್ನೋದನ್ನು ಹೇಳೋದಕ್ಕೆ ಏನೇನೋ ಉದಾಹರಣೆಗಳು, ಕಾರು ಎಷ್ಟು ತೂಗುತ್ತೆ, ಬೈಕ್ ಎಷ್ಟು ತೂಗುತ್ತೆ, ಅದರಲ್ಲಿ ಎಂಜಿನ್ ಎಂಜಿನ್ನಲ್ಲಿ ಏನೇನು, ಎಲೆಕ್ಟ್ರಿಕ್ ಎಂಜಿನ್ ಏನು, ಇದನ್ನು ಹೇಳೋದಕ್ಕೆ ರಾಹುಲ್ ಗಾಂಧಿ ತಡಬಡಾಯಿಸ್ತಾ ಪರದಾಡೋದು ನೋಡಿದರೆ ಒಬ್ಬ ನಾಯಕ ಅನಿಸ್ಕೊಂಡು, ಅದರಲ್ಲೂ ವಿರೋಧ ಪಕ್ಷದ ನಾಯಕ ಅನ್ನಿಸ್ಕೊಂಡಿರುವ ವ್ಯಕ್ತಿ ಎಷ್ಟು ಸ್ಪಷ್ಟವಾಗಿ ತನ್ನ ದೇಶದ ಬಗ್ಗೆ ಮಾತಾಡಬೇಕು, ಎಷ್ಟು ನಿಖರವಾದಂಥ ನಿಲುವನ್ನು ಹೊಂದಿರಬೇಕು ಅನ್ನೋದು ಕಾಣಿಸ್ತಾನೆ ಇಲ್ಲ. ರಾಹುಲ್ ಗಾಂಧಿ ಕೊಲಂಬಿಯಾದಲ್ಲಿದ್ದರು, ಅಲ್ಲಿಂದ america ಗೆ ಹೋಗ್ತಾರೆ. ರಾಹುಲ್ ಗಾಂಧಿಗೆ ಒಂಥರ ವಿದೇಶಗಳನ್ನು ಸುತ್ತಾಡೋದು ಅದು ಹವ್ಯಾಸನೋ ಅಥವಾ ಅದು ರಾಜಕೀಯದಲ್ಲಿ ತಮ್ಮ ಏನು ಇಲ್ಲಿ ಭಾರತದಲ್ಲಂತೂ ತಮಗೆ ಪ್ರಚಾರ ಸಿಗೋದಿಲ್ಲ, ವಿದೇಶದಿಂದ ಪ್ರಚಾರ ತಗೊಳ್ಳೋಣ ಅನ್ನೋ ಹಠವೋ ಚಟವೋ ಗೊತ್ತಿಲ್ಲ. ಯಾಕಂದ್ರೆ ಇದನ್ನ ಬಿಜೆಪಿಯ ಸಂಸದರುಗಳು ಒಬ್ಬೊಬ್ಬರಾಗಿ ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವ್ರನ್ನ ಯಾರು ಆಹ್ವಾನ ಮಾಡಿದ್ದಾರೆ? ಆಹ್ವಾನ ಎಲ್ಲಾದ್ರೂ ಇದೆಯಾ ಇವರಿಗೆ? ವಿದೇಶಿ ಯೂನಿವರ್ಸಿಟಿಗಳಿಗೆ ಹೋಗಿ ಕೂತ್ಕೊಳ್ತಾರಲ್ಲ, ಅಲ್ಲಿ ಇವರಿಗೆ ಆಹ್ವಾನ ಕೊಡೋರು ಯಾರು? ಭಾರತದಲ್ಲೇ ಒಂದಷ್ಟು ಯೂನಿವರ್ಸಿಟಿಗಳಿಗೆ, ಕನ್ವೊಕೇಶನ್ಗಳಿಗೆ ಇವರಿಗೆ ಆಹ್ವಾನನೇ ಇರೋದಿಲ್ಲ, ಎಲ್ಲೂ ಕರೆಯೋದೇ ಇಲ್ಲ, ಅವರು ಹೋಗಿರೋದು ಇಲ್ಲ, ಕಡಿಮೆ, ತುಂಬಾ ಕಡಿಮೆ, ತೀರಾ ಕಡಿಮೆ. ಅಂಥದ್ರಲ್ಲಿ ವಿದೇಶಕ್ಕೆ ಯಾಕೆ ಹೋಗ್ತಾರೆ? ಹಾಗೇನಾದ್ರೂ ರಾಹುಲ್ ಗಾಂಧಿ ಇಲ್ಲಿ ಅವ್ರದ್ದೇ ಅಧಿಕಾರದಲ್ಲಿರುವಂಥ ರಾಜ್ಯಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ವೇದಿಕೆಯಲ್ಲಿ ಮಾತಾಡ್ಬೋದಲ್ಲ, ಧ್ವನಿ ಎತ್ಬೋದಲ್ವಾ? ವಿದೇಶಗಳಲ್ಲಿ ಯಾವುದೇ ಆಹ್ವಾನ ಇರುತ್ತೋ ಇರಲ್ವೋ, ಬಹುತೇಕ ಆಹ್ವಾನ ಇಲ್ದಲ್ಲಿಗೆ ಹೋಗಿ ಅಲ್ಲಿ ದನಿ ಎತ್ತಾರೆ ಅಂದ್ರೆ ಅಲ್ಲಿ ಇವ್ರದೇ ಯಾವುದೋ ಒಂದು ಡೀಪ್ ಸ್ಟೇಟ್ ಇದೆ. ಅಂದ್ರೆ ಡೀಪ್ ಸ್ಟೇಟ್ ಜೊತೆ ಸೇರ್ಕೊಂಡು ಭಾರತವನ್ನ ತೆಗಳೋದಿಕ್ಕೆ, ಭಾರತವನ್ನ ಹೇಗಾದ್ರೂ ಮಾಡಿ ವಿಶ್ವದ ಮುಂದೆ ಭಾರತಕ್ಕೆ ಅವಹೇಳನ ಮಾಡೋದಿಕ್ಕೆ ರಾಹುಲ್ ಗಾಂಧಿ ಅಲ್ಲಿ ಹೋಗ್ತಾ ಇದ್ದಾರಾ? ಮತ್ತ್ಯಾಕೆ ಈ ರೀತಿಯ ಅಂದ್ರೆ ಲೋಕಸಭೆಯಲ್ಲಿ ನಿಂತ್ಕೊಂಡು ಗಟ್ಟಿಯಾಗಿ ದನಿ ಮಾಡೋದಿಕ್ಕೆ ವಿರೋಧ ಪಕ್ಷ ಆಗಿ, ವಿರೋಧ ಪಕ್ಷದ ನಾಯಕ ಆಗಿ ಅವರಿಗೆಲ್ಲ ಅವಕಾಶಗಳಿದ್ದಾವೆ, ಯಾಕೆ ವಿದೇಶದಲ್ಲಿ ಹೋಗಿ ಮಾತಾಡ್ತಾರೆ? ಅದು ಈಗ ಪ್ರಶ್ನೆ. ಬೇರೆ ಯಾವುದೇ ನಾಯಕರುಗಳು, ಅದು ಎಲ್ ಕೆ ಅಡ್ವಾಣಿ, ಸುಷ್ಮಾ ಸ್ವರಾಜು, ಮ ಏನು mallikarjun kharge ರೀತಿ ವಿರೋಧ ಪಕ್ಷದ ನಾಯಕರಾಗಿರೋರು ಯಾರೂ ವಿದೇಶದಲ್ಲಿ ಹೋಗಿ ಮಾತಾಡಿಲ್ಲ. ರಾಹುಲ್ ಗಾಂಧಿ ಒಬ್ಬರೇ ಯಾಕೆ ಮಾತಾಡ್ತಾರೆ? ಅದು ಚಟನ? ಆ ಚಟ ಆದರೆ ವಿರೋಧ ಪಕ್ಷದ ನಾಯಕನಿಗೆ ಆ ಚಟ ಇರಬಾರ್ದು. ಅದು ದೇಶಕ್ಕೆ ದೊಡ್ಡ ಹಾನಿ ಮಾಡುತ್ತೆ. ಯಾಕಂದ್ರೆ ಜಗತ್ತಿನ ಮಟ್ಟದಲ್ಲಿ, ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಭಾರತವನ್ನು ನೋಡುವಂಥ ದೃಷ್ಟಿಕೋನ, ಜಗತ್ತಲ್ಲಿ ಏನು ಸುದ್ದಿ ಆಗುತ್ತೋ ಅದರಿಂದನೇ ಭಾರತವನ್ನು ನೋಡ್ತಾರೆ. ಏ ಭಾರತದ ವಿರೋಧ ಪಕ್ಷದ ನಾಯಕ ಹೇಳ್ತಿದ್ದಾರೆ ಭಾರತದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆಯಂತೆ, ಕೇಂದ್ರದಲ್ಲಿ ಶ್ರೀಮಂತರನ್ನು ಸಾಕ್ತಾ ಇದ್ದಾರಂತೆ, ಕೇಂದ್ರದಲ್ಲಿ ಭ್ರಷ್ಟಾಚಾರ ಬಹಳ ಆಗಿದೆಯಂತೆ. ಇದೆಲ್ಲವೂ ಕೂಡ ವಿದೇಶದಲ್ಲಿ ಇರುವಂಥ ಜನರಿಗೆ ಭಾರತದ ಬಗ್ಗೆ ಕೆಟ್ಟ ಒಪಿನಿಯನ್ ತರುತ್ತೆ ಹೊರತು ಇಲ್ಲಿ ಅಂತಹ ಯಾವುದೇ ಘಟನೆ ನಡೀತಾ ಇಲ್ಲ ಅನ್ನೋದಕ್ಕೆ ಜನರೇ ಸಾಕ್ಷಿ. ಹಾಗಿರುವಾಗ ರಾಹುಲ್ ಗಾಂಧಿ ಮಾತಾಡ್ತಾ ಇರೋದ್ರ ಬಗ್ಗೆ ಬಿಜೆಪಿ ಕಡು ವಿರೋಧನ ವ್ಯಕ್ತಪಡಿಸ್ತಾ ಇದೆ.
rahul gandhi जी को इसलिए अहमियत देता हूं, इसलिए इज्जत देता हूं क्योंकि वो नेता प्रतिपक्ष है। Rahul Gandhi as a person हमारा कोई लेना देना नहीं है, लेकिन नेता प्रतिपक्ष है। मैं संसदीय कार्य मंत्री हूं, हमारे पार्लियामेंट का leader of opposition अगर गैर जिम्मेदाराना बात करेंगे तो हमको तो अच्छा नहीं लगेगा। अब देखिए इतिहास में इंदिरा गांधी जी भी नेता प्रतिपक्ष थे, वो अपोजिशन में लीडर थे। जब वो चुनाव हारे, उसको जब पूछा विदेश में कि भारत में आपका खिलाफ सरकार कार्रवाई करते हैं, क्या कहना है, तो इंदिरा गांधी जी ने भी कही थी कि देश से बाहर अपने देश के बारे में कुछ नहीं कहूँगा और सरकार के बारे में कुछ नहीं कहूँगा। उसके बाद जितने भी नेता प्रतिपक्ष आए हैं, चाहे अडवाणी जी हो, चाहे अटल जी हो, सुषमा जी हो या शरद पवार जी हो, या कई कई नेता प्रतिपक्ष रहे हैं, आप मुझे दिखाइए एक leader of opposition India से बाहर जाकर के देश का खिलाफ और सरकार के खिलाफ बयानबाजी किया हो, आप मुझे एक दिखाइए। rahul gandhi जी पहला इंसान और पहला leader of opposition है जो देश से बाहर जाकर के देश के खिलाफ बात करते हैं, हमारा डेमोक्रेसी, हमारे सिस्टम का खिलाफ बात करते हैं।